ಸರ್, ನಾನು ನಿಮ್ಮ ಹತ್ರದಲ್ಲೇ ಕೂತ್ಕೊಂಡಿದ್ದೀನಿ. ನೀವು ಏನು ಅಂತ ಒಂದಷ್ಟು ಹೊತ್ತುಗಳ ಕಾಲ ನಾನು ನಿಮ್ಮನ್ನ ಕೂತ್ಕೊಂಡು ನೋ- ನೋಡ್ತಾ ಇದ್ದೀನಿ. ನಿಮ್ಮನ್ನ ಜನ ಪ್ರೀತಿಸುವ ರೀತಿಯನ್ನ ನೋಡ್ತಾ ಇದ್ದೀನಿ. ಆದರೂ ಒಂದಷ್ಟು ಜನ ಕೆಟ್ಟದ್ದನ್ನ ಮಾತಾಡೋದಕ್ಕೆ, ನೆಗೆಟಿವ್ ಅಂತ ಮಾತಾಡೋದಕ್ಕೆ ಇದ್ದೇ ಇರ್ತಾರೆ. ಅದರಲ್ಲಿ ನೀವು ಹಳ್ಳಿಕಾರ್ ಅಂತ ಏನು ಮಾಡಿದ್ರೆ ಅದರಲ್ಲಿ ಬೇಜಾನ್ ದುಡ್ಡು ಮಾಡಿದಾನೆ ಗುರು, ಅದರಲ್ಲೇ ದುಡ್ಡು ಮಾಡಿದಾನೆ ಗುರು ಅಂತ ಮಾತಾಡ್ಕೊಂಡು ಇದ್ದಾರೆ. ಆ್ಯಂಡ್ ನಾನು ಕೂಡ ಅದನ್ನು ಎಲ್ಲೋ ನೋಡಿದ್ದೀನಿ, ಒಂದಷ್ಟು ಆರ್ಟಿಕಲ್ ಕೂಡ ಓದಿದ್ದೀನಿ, ಹಿಂಗಂತೆ ಹಂಗಂತೆ ಅಂತ. ಹಿಂಗಂತೆ ಹಂಗಂತೆ ಅಂತೆ ಕಂತೆಗಳ ಸಂತೆನ ಮಾಡೋರ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಖಡಕ್ಕಾಗಿ?
ಮೇಡಮ್, ನೀವು ಹೇಳ್ದಂಗೆ ಹೆಂಗಂತೆ ಹಂಗಂತೆ ಕಂತೆ ಅಂತ, ಆ ಕಂತೆನ ಕಟ್ಟಿ ಸಂತೆನ ಮುಗಿಸ್ಕೊಂಡು ಮನೆಗೆ ಹೋಗೋ ಟೈಮ್ ಬಂದೈತೆ ಅವ್ರಿಗೆಲ್ಲನೂ. ಯಾಕಂದ್ರೆ ಅಂತೆ ಕಂತೆಗಳ ಇದು ಕಾಲ, ಅಂತೆ ಕಂತೆ ಅಲ್ಲ, ಹೌದಾ ಅಲ್ವಾ ಅದರಲ್ಲೇ ಐತೆ ಉತ್ತರ. ಅಂತೆ ಕಂತೆ ಅನ್ನೋದಕ್ಕೆ ಆರಾಮಾಗಿ ಗೊತ್ತಾಗ್ತೈತೆ ಅದು ಕಟ್ಟು ಕತೆಗಳು ಅಂತ. ವರ್ತೂರಲ್ಲಿ ಬಂದು ಪಕ್ಕದ ಮನೆಗಳಲ್ಲಿ ಫಸ್ಟ್ ವಿಚಾರಿಸ್ಬೇಕು, ಇವ್ರ ಯೋಗ್ಯತೆಗಳು ಏನು ಅನ್ನೋದು ಗೊತ್ತಾಗ್ತದೆ. ಪ್ರಶ್ನೆ ಮಾಡಿದವ್ರ ಯೋಗ್ಯತೆಗಳು ಏನು ಅಂದ್ಬಿಟ್ಟು ಅವ್ರ ಊರುಗಳಲ್ಲಿ ಹೋಗಿ ಅವ್ರ ಕೆಲಸಗಳದ್ದು ಎತ್ಬಿಟ್ರೆ ಮೇಡಮ್ ಹಿಸ್ಟ್ರಿಗಳು ನೀವು ಎಪಿಸೋಡ್ಗಳು ಹತ್ತತ್ತು ಹಾಕಬೇಕು. ನಾನು ಅದಕ್ಕಂತೂ ಬರಲ್ಲ. ಸಗಣಿ ಮೇಲೆ ಕಲ್ಲಾಕಿ ಎಗರ್ಸ್ಕೊಂಡು ನನ್ನ ಬಟ್ಟೆ ಒಗೆಯೋ ಒಕ್ಕೊಳೋ ಅಷ್ಟು ದಡ್ಡನು ನಾನಲ್ಲ. ಸಗಣಿ ಅದು ನನಗೆ ಗೊತ್ತು, ಸಗಣಿ ಅದನ್ನ ಎಲ್ಲಿಕ್ಕಬೇಕು ಹೆಂಗೆ ಉಪಯೋಗಿಸ್ಬೇಕು ನನಗೆ ಗೊತ್ತು. ಗೊಬ್ಬರ ಮಾಡ್ಕೊಂಡು ನನ್ನ ಹೊಲಕ್ಕೆ ಹಾಕ್ಕೊತೀನಿ, ಬಿಡಲ್ಲ, ಅವಾಗೂ ಬಿಡಲ್ಲ. ಅದನ್ನು ಗೊಬ್ಬರ ಮಾಡಿ ಹೊಲಕ್ಕೆ ಹಾಕ್ಕೊಂಡು ಬೆಳೆ ಬೆಳಿತೀನಿ.
ಸರ್, ನೂರ ಹದಿಮೂರು ದಿನಗಳ ಕಾಲ ಜರ್ನಿ ನಿಮ್ದು ಬಿಗ್ ಬಾಸ್. ಟೋಟಲ್ ಆಗಿ ನೂರ ಹದಿಮೂರು ದಿನಗಳ ಜರ್ನಿ ತುಂಬಾ ಅದ್ಭುತವಾಗಿತ್ತು, ತುಂಬಾ ಚೆನ್ನಾಗಿ ಆಟಾಡ್ಕೊಂಡ್ ಬಂದ್ರಿ. ಅಂಡ್ ಎಲ್ಲೂ ಹೇಳದಂತ ವಿಚಾರ, ಒಂದ್ ಕಣ್ಮುಚ್ಚಿ ಕಣ್ಬಿಟ್ಟಾಗ ಇಡೀ ಬಿಗ್ ಬಾಸ್ ಜರ್ನಿಯ ಬಗ್ಗೆ ಏನೇನ್ ಹೇಳ್ಬೇಕು ಅನ್ನೋದನ್ನ ದಯವಿಟ್ಟು ಝೀಗೆ ಶೇರ್ ಮಾಡಿ ಸರ್. ಓವರ್ ಆಲ್ ಒಂದ್ ವೇಳೆ ಹೋಗ್ಲಿಲ್ಲ ಅಂದ್ರೆ ನೀವು ಏನಾಗ್ತಿದ್ರಿ?
ಮೇಡಮ್, ಬಿಗ್ ಬಾಸ್ ಒಳಗಡೆ ನಾನು ಹೋಗ್ದಿರೋ ಹೋಗಿದ್ರೆ ಮೋಸ್ಟ್ಲಿ ನನ್ನ ವ್ಯಕ್ತಿತ್ವ ಕರ್ನಾಟಕದ ಜನತೆಗೆ ಮತ್ತು ನನ್ನನ್ನು ಯಾರೋ ಎಲ್ಲೋ ಒಂದು ಮನಸ್ಸಲ್ಲಾದ್ರೂ ಏಟ್ ಮಾಡ್ತಾ ಇರೋರಿಗೆ ಗೊತ್ತಾಗ್ತಾ ಇರಲಿಲ್ಲ. ಒಳಗಡೆ ಒಬ್ಬನೇ ಹೋಗ್ತೀನಿ, ಬರಬೇಕಾದ್ರೆ ಹದಿನೇಳು ಜನನ ಪ್ರೀತಿ ಗಳಿಸ್ಕೊಂಬರ್ತೀನಿ ಒಳಗಡೆ ಇರೋರ್ದು. ಬಟ್ varthur santhosh ನಮ್ಮ ತುಕಾಲಿ ಒಂದು ಮಾತು ಹೇಳ್ತಾರೆ, ಹೊರಟ್ರೆ ಜಾತ್ರೆ, ನಿಂತ್ರೆ ಚರಿತ್ರೆ. ಅದು ಸಾಯೋವರೆಗೂ ನಾನು ಹಂಗೆ ಇರೋದು, ನಾನು ಅದಕ್ಕೆ ಅರ್ಹನಾಗಿ ನಾನು ಬಾಳ್ತೀನಿ ಅಂತ ಹೇಳ್ತೀನಿ.
ಸೂಪರ್ ಸರ್. ನಿಮ್ಮ ಮತ್ತೆ ತುಕಾಲಿ ಆ, ಬಾಂಧವ್ಯ ನಾವು ಎಲ್ಲೂ ನೋಡಿಲ್ಲ ಸರ್. ಈಗ ಏನೋ ಒಂದು ವಿಚಾರ ಬಂದಾಗ ಎಷ್ಟೇ ಸ್ನೇಹಿತರು ಇದ್ರು ಕೂಡ ಏನೋ ಒಂದು ಮನಸ್ತಾಪ ಬರುತ್ತೆ, ಅಥವಾ ಹಣದ ವಿಚಾರ ಬಂದ್ರೆ, ಅಥವಾ ಇನ್ನೊಂದೇನೋ ವಿಚಾರ ಬಂದ್ರೆ, ಆ, ನಿಮ್ಮ ವಿಚಾರದಲ್ಲಿ ಅವ್ರ ನಿಮ್ಮಿಬ್ಬರ ನಡುವೆ ಎಲ್ಲೂ ಕೂಡ ಮನಸ್ತಾಪ ಇಲ್ಲ, ಎಲ್ಲೂ ಕೂಡ ಗೆಲುವು ಅವ್ರು ಗೆದ್ರೆ ಖುಷಿ, ನೀವು ಗೆದ್ರೆ ಖುಷಿ ಅಂತಾನೆ ಬಂದ್ರಿ. ನಿಮ್ಮಿಬ್ಬರ ಬಾಂಧವ್ಯದ ಬಗ್ಗೆ ಹೇಳೋದಾದ್ರೆ ಈ ಫ್ರೆಂಡ್ಶಿಪ್ ಎಲ್ಲೂ ಇಲ್ಲದ ಫ್ರೆಂಡ್ಶಿಪ್ ನಿಮ್ಮಿಬ್ಬರದು ಅಂತ ಹೇಳ್ಬೋದು. ಕುಚಿಕು ಗೆಳೆಯರು ನೀವಿಬ್ರು.
ಹೌದು ಮೇಡಮ್, ಹೊರಗಡೆಯಿಂದ ಸ್ನೇಹಿತರಾಗಿರೋರು ಒಳಗಡೆ ಹೋಗಿದ್ದಾರೆ, ಹೊರಗಡೆ ನೋಡ್ಕೊಂಡಿದ್ದು ಒಳಗಡೆ ಹೋಗಿರೋರು ಇದ್ದಾರೆ. ನಾನು ಅವ್ರ ದೇವರಣೆ, ನಾನು ಅವ್ರು ಮೀಟಾಗಿದ್ದು ಇಲ್ಲ, ಇದು ಇಲ್ಲ. ಅವರು ಶೋನು ಮಾಡ್ತಾಯಿದ್ರಂತೆ, ನನಗಂತೂ ಗೊತ್ತಿಲ್ಲ. ಆಮೇಲೆ ಯಾವುದೋ ಒಂದು ಇದರಲ್ಲಿ ಒಂದು ಇರುವೆದು ಸಿಚುವೇಶನ್ ಹೇಳ್ತಾರೆ, ಅದು ನಾನು ಊಟ ಮಾಡಬೇಕಾದ್ರೆ ಅವಾಗ ಯಾವಾಗ ನೋಡಿರ್ತೀನಿ, ಕೆಂಪರಾಜು ಕೆಂಪರಾಜು ಅಂತ. ಅಣ್ಣ ನಾನು ಇದು ನೋಡಿದ್ದೀನಿ, ಬಟ್ ಅವ್ರ ಮಖ ಗುರ್ತು ಸಿಕ್ಕಿಲ್ಲ ನನ್ಗೆ. ಬಟ್ ಅವ್ರು ನನ್ನ ವರ್ತೂರಣ್ಣ ಅಂತ ಅವತ್ತು ಏನು ಬಂದರು ಅಭಿಮಾನ, ಫಸ್ಟು ನನ್ನ ಮನೆಯಲ್ಲಿ ವರ್ತೂರಣ್ಣ ಅಂತ ಗುರ್ಸಿದ್ದು ತುಕಾಲಿನೇನೆ.
ಅದಾದಮೇಲೆ ಬಾಂಡಿಂಗ್ ಹೆಂಗೆ ಬಂತು ಅಂದರೆ ಮೇಡಮ್, ನಿಷ್ಕಲ್ಮಶವಾಗಿ ನಾವೇನಾದರೂ ಕೊಟ್ಟರೆ ನಮ್ಗೆ ಅದು ಡಬ್ಬಲ್ಲೇ ವಾಪಸ್ ಬರೋದು. ಎಲ್ಲೋ ನಮ್ಮಿಬ್ಬರನ್ನ ಒಡೆಯೋಕೆ ಸಂಚು ಮಾಡಿದ್ರು ದೊಡ್ಡದಾಗೆ ನಡೀತು, ನಾನು ಅದು ಕಿವಿ ಕೊಟ್ಟವನಲ್ಲ. ಹೊರ್ಗಡೆನೂ ಅಷ್ಟೇ ಮೇಡಮ್, ಯಾರಾದರೂ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ, ಝೀ ಮೀಡಿಯಾದವರು ಹಿಂಗೆ ಅವ್ರು ಕೇಳ್ತಾರೆ ಏನೇನೋ ಕೆಲ್ಸಕ್ಕೆ ಬಾರ್ದು ಕ್ವಶನ್ ಅಂತಂದರೆ, ನಾನು ನಿಮ್ಮನ್ನು ಫಸ್ಟ್ ಕರೆದು ನಿಮ್ಮನ್ನು ಕೇಳಿಸ್ತೀನಿ. ನನಗೆ ಉತ್ತರ ಕೊಡೋಕ್ಕಾದ್ರೆ ಮಾತ್ರ ತಾನೇ ನಾನು ನಿಮ್ಮನ್ನು ಕರೆಸ್ತೀನಿ ಅಲ್ವಾ? ನೀವು ಪ್ರಶ್ನೆ ಕೇಳ್ಬೋದು, ಉತ್ತರ ಎಕ್ಸ್ಪೆಕ್ಟ್ ಮಾಡ್ಬೋದು, ಇದೇ ಬರ್ಬೇಕಂತ ಆರ್ಡರ್ ಮಾಡೋಕ್ಕಾಗಲ್ಲ ಅಲ್ವಾ? ಆ ಕಾರಣಕ್ಕೆ ನಾನು ಎಲ್ರಿಗೂ ಏನು ಹೇಳ್ತೀನಿ ಅಂದರೆ, ನನ್ನ ಅನುಭವಕ್ಕೆ ಬಂದಾಗ ಮಾತ್ರನೇ ನಾನು ಆ ವ್ಯಕ್ತಿ ಆಗಲಿ ಆ ಸಂದರ್ಭಕ್ಕಾಗಲಿ ನಾನು ರಿಯಾಕ್ಟ್ ಮಾಡೋದು. ಗೊತ್ತಿಲ್ದಿರೇ ಇರೋ ವಿಚಾರಕ್ಕೆ ಯಾರೋ ಕಟ್ಟೋ ಪಟ್ಟಿಕ ಓಡೋಕೋದ್ರೆ ನಾನಲ್ಲ. ನನ್ನ ರೇಸ್ನ ನನ್ನ ಏನು ಬೌಂಡ್ರಿನ ನಾನೇ ಹಾಕ್ಕೊಂಡು ನಾನೇ ರಾಜನಾಗಿ ಬಾಳೋ ಇದು. ನಾನು ಕಿಂಗ್, ನಾನು ಯಾವತ್ತೂ ಆಗಲ್ಲ, ಕಿಂಗ್ ಮೇಕರ್ರೇ ನಾನು ಆಗೋದು.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.